ಇಲ್ಲಿ ನೋಡು, ಸಮುದ್ರ ಎಷ್ಟು ಶಾಂತವಾಗಿದೆ. ಸೈಕ್ಲೋನು ಅಂತ ಹೇಳಿದ್ರಲ್ಲ
ಆಯ್ ಬಾಸ್, ಕಾಲಿಟ್ಟ ಮೇಲೆ ಸಮುದ್ರ ಏನು ಬಿರುಗಾಳಿ ಏನು ಎಲ್ಲ ಸೈಲೆಂಟ್ ಆಗ್ಬಿಡ್ಬೇಕು.
ಬಾಸ್, ಇವತ್ತಿನಿಂದ ನಮ್ಮ ಅದೃಷ್ಟ ಪ್ರಾರಂಭವಾಗಿದೆ.
ಅಯ್ಯೋ ದಡ್ ನನ್ ಮಗನೇ, ತಪ್ಪು ತಿಳ್ಕೊಂಡಿದ್ಯಾ ನೀನು? ನಾನು ಹುಟ್ಟದಾಗ್ಲಿಂದಾನೇ ನನ್ನ ಅದೃಷ್ಟ ಪ್ರಾರಂಭವಾಗಿದೆ. ಆದ್ರೆ ಸಮಯಕ್ಕೋಸ್ಕರ ಕಾಯ್ತಿದ್ದೆ, ಸಮಯ ಬಂತು, ಆದಂಕೊಂಡ್ಬಿಟ್ಟೆ.
ಎಲ್ಲ ಆ ಪಾಂಡುರಂಗನ್ ದಯೆ.
ಆಹಾ, ಈ ಬೋರ್ಡ್ ಪಾಂಡುರಂಗನ ದಯ ಅಲ್ಲ, ಆ ಗಾಡ್ ಪಾಂಡುರಂಗನ ದಯ. ಹಾ ಲೇ ಬರ್ತಾ, ಇನ್ಮೇಲೆ ಆ ರೆಡ್ಡಿಗೆ ಒಂದು ಪೀಸ್ ರೊಟ್ಟಿ ಕೂಡ ಸಿಗಬಾರ್ದು, ಹಾಗೆ ಮಾಡ್ಬೇಕು.
ಆ ರೆಡ್ಡಿನ ಎದುರಿಸೋಕೆ ನಮ್ಮ ಹತ್ರ ಹೆಚ್ಚು ಹಣ ಇರ್ಬೇಕಲ್ಲ.
ಅದಕ್ಕೆ
ನಾವೊಂದು ಕೆಲಸ ಮಾಡೋಣ.
ಹೇಳು.
ಈಗ ನಮ್ಮ ಕೈಯಲ್ಲಿರೋ ಆ ಶೆಟ್ಟಿ ಮಾಲ್ನೆಲ್ಲ ನಾವೇ ಅದನ್ ಬಿಟ್ರೆ?
ನಿನ್ನ ಸಣ್ಣ ಬುದ್ಧಿ ನಿನ್ನ ಬಿಟ್ಟು ಎಲ್ಲಿ ಹೋಗುತ್ತೆ? <laughs> ಮೊದಲ ಆ ರೆಡ್ಡಿ ಮಾಲ್ನ ಅದಮ್ದೆ, ಅವನ ಹತ್ರ ಸಿಕ್ಕಾಕೊಂಡೆ. ಈಗ ಇವನ್ ಶೆಟ್ಟಿ ಮಾಲ್ನ ಅದಮ್ಬೇಕಾ? ನೋಡೋ, ನಾವು ಮಾಡೋ ಕೆಲ್ಸನ ನಾವು ನಿಯತ್ತಿಂದ ಮಾಡಿದ್ರೇನೆ ಆ ದೇವ್ರ ದಯೆ ನಮ್ಮ ಮೇಲಿರೋದು. ಆ ವಿಷಯ ಆಗಿರ್ಲಿ. ಈಗ ಸ್ವಲ್ಪ ನಿಧಾನಕ್ಕೆ ಹೋಗು, ಕಸ್ಟಮ್ಸ್ ಆಫೀಸರ್ಸ್ ಹದ್ದಿನ ಕಣ್ಣುಗಳೆಲ್ಲ ನಮ್ಮ ಬೋಟ್ ಮೇಲೇನೆ ಇರುತ್ತೆ.
ಭಾಸ್ಕರ, ಈ ಪೆಟ್ಟಿಗೆಗಳಲ್ಲಿ ಶೆಟ್ಟಿ ಏನ್ ಕಳಿಸಿರ್ಬೋದು?
ಅದೇ ಇಲ್ಲಿ ಸಿಗ್ದಿರೋದನ್ನ ಅಲ್ಲಿಂದ ಇಂಪೋರ್ಟ್ ಮಾಡೋದು, ಅಲ್ಲಿ ಸಿಗ್ದಿರೋದನ್ನ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡೋದು.
ಅಂದ್ರೆ ಮಾದಕ ವಸ್ತುಗಳು. ಹ್ಮ್
ಈಗ ನನಗೆ ಕೇಳಿಸ್ತಿರೋದು ನಿನಗೆ ಕೇಳಿಸ್ತಿದ್ಯಾ?
ಹ್ಮ್
ನಿನಗೆ ಕಿವಿ ಇದ್ರೆ ತಾನೆ. ಅಲ್ಲಿಂದ ನನ್ಗೇನೋ ಕೇಳಿಸ್ತಾ ಇದೆ. ಮಾದಕ ವಸ್ತು ಯಾವಾಗ್ಲಾದ್ರೂ ಶಬ್ದ ಮಾಡಿದುಂಟಾ? ಖಂಡಿತವಾಗ್ಲೂ ಇಲ್ಲ.
ದೇವರಾಣೆಗೂ ಇಲ್ಲ.
ಒಂದ್ ನಿಮಿಷ ಇರು, ಇನ್ವೆಸ್ಟಿಗೇಷನ್ ಮಾಡ್ಕೊಂಡ್ಬರ್ತೀನಿ. ಲೇ ಬರ್ತಾ ಬಾರ ಇಲ್ಲಿ.
ಬಂದೆ.
ಏನಿದು, ಈ ಸಾಮಾನಲ್ಲಿ ಮಾತ್ರ ಏನೋ ಶಬ್ದ ಬರ್ತಿದ್ಯಲ್ಲ, ಏನಿರ್ಬಹುದು?
ಹ್ಮ್ ಹ್ಮ್
ಪಟ್ರೇನಾ?
ಯಾರಿದು?
ಹೈ, ಅಷ್ಟು ಗೊತ್ತಾಗಲ್ವೇನೋ? ಎರಡು ಕೈ, ಎರಡು ಕಾಲು, ಎರಡು ಅದಿರ್ಬೇಕಾದ್ರೆ ಒಂದು ಹೆಣ್ಣು ಅಂತ. ಅಬ್ಬ, ಸ್ವಲ್ಪ ಏಳು.
ಏಳು.
ನಿನ್ ಹೆಸರೇನಂದೆ?
ಗಾಯತ್ರಿ.
ಗಾಯತ್ರಿ. ಅಮ್ಮ ಇಸ್ತ್ರಿ, the important factor ಹೆಣ್ಣು ಹೊಣ್ಣು ಮಣ್ಣು. ಅದಕ್ಕೋಸ್ಕರ ನಮ್ ಜನ ಏನ್ ಬೇಕಾದ್ರೂ ಮಾಡ್ತಾರೆ. ಅದ್ರಲ್ಲೂ ಪುಕಸಟ್ಟೆ ಸಿಕ್ಕುತ್ತೆ ಅಂದ ಮೇಲೆ ಬೆಟ್ಟನು ನಂದೆ ಅಂತಾರೆ.
ಹೌದೌದು.
ಬರೀ ಜೋಲ್ರ ಬುದ್ಧಿ ಅವನಿಗೆ. ನೀನ್ ಬೇಜಾರ್ ಮಾಡ್ಕೋಬೇಡಮ್ಮ, ಇವನ್ ಹಾಗೇನೆ. ಈ ಸಾಮಾನೆಲ್ಲ ಅಂದ್ರೆ ಈ ಸರ್ಕನ್ನೆಲ್ಲ ಶಿಪ್ಗೆ ಹಾಕ್ಬಿಟ್ಟು ನಿನ್ನನ್ನ ನಿನ್ನನ್ನ ನಾನು ಕರ್ಕೊಂಡು ಹೋಗಿ ನಿನ್ ಮನೆಗೆ ಸೇರಿಸ್ತೀನಿ. ನಿನ್ನ ಅಡ್ರೆಸ್ ಏನು? ಅಯ್ಯಯ್ಯೋ, ಅಡ್ರೆಸ್ ಕೇಳಿದ್ರೆ ಹೂಳೆ ಬಿಡ್ತಿದ್ಯಲ್ಲ. ನಾನು ಅಡ್ರೆಸ್ ತಾನೇ ಕೇಳಿದೆ, ಇನ್ನೇನ್ ಕೇಳಿದ್ದು?
ಅಲ್ಸೂರ್ ಅಗ್ರಹಾರದಲ್ಲಿ.
ಹಾ, ಒಳ್ಳೇದು ಒಳ್ಳೇದು. ಎಲ್ಲಮ್ಮ ನಿನ್ ಮನೆ?
ಇದೇ ಬೀದಿಲಿ.
ಮತ್ ನಡಿ.
ಅಪ್ಪ,
ನಿನ್ನ ಅನಿಷ್ಟ ಬಾಯಿಂದ ನನ್ನ ಅಪ್ಪ ಅಂತ ಕರಿಬೇಡ. ತೊಳಗೆ ಆಚೆ, ತೊಳಗೆ ಇಲ್ಲಿಂದ.
ಅಪ್ಪ, ನೀವ್ ಅನ್ಕೊಂಡಾಗೆ ನಾನೇನು ತಪ್ಪು ಮಾಡ್ಲಿಲ್ಲಪ್ಪ.
ಗಾಯತ್ರಿ,
ಅಮ್ಮ,
ಎಲ್ಲೇ ಹೋಗಿದ್ದೆ? ಬಾರೆ ಒಳಗೆ ಬಾ.
ಅಂಬುಜ, ಬಿಡೆ ಅವಳ ಕೈನ, ಮರ್ಯಾದೆನ ಒಳಗು, ನಡಿ ಒಳಗೆ. ಏಯ್, ಇನ್ನು ನಿನಗೆ ಮನೆ ಹೊರಟು ತುಳಿಯೋ ಹಕ್ಕಿಲ್ಲ. ಎಲ್ಲಿಂದ ಬಂದ್ಯೋ ಅಲ್ಲಿಗೆ ಹೊರಟು.
ಅಮ್ಮ,
ಅಲ್ಲರಿ, ಕಾಣೆ ಆದ ಮಗಳು ಮನೆ ಬಾಗಿಲಿಗೆ ಬಂದ್ರೆ ಬರ್ಬೇಡ ಅಂತ ಹೇಳ್ತಿದ್ದೀರಲ್ರಿ.
ಇವತ್ತು ವಾಪಸ್ ಬಂದೋಳು ಅವತ್ತು ಹೊರಗೆ ಹೋಗ್ಬೇಕಾದ್ರೆ ಯೋಚನೆ ಮಾಡ್ಬೇಕಾಗಿತ್ತು ಕಣೆ.
ಅಲ್ಲರಿ, ಅದೇನ್ ನಡೀತು ಅಂತ ಒಳಗ್ ಕರೆದು ವಿಚಾರಿಸ್ಬಾರ್ದ?
ಇವಳಿಂದ ಈ ಬೀದಿಲಿ, ಈ ಊರಲ್ಲಿ ನನ್ನ ಮಾನ ಮರ್ಯಾದೆ ಹೋದ್ಮೇಲೆ ಇವಳನ್ನ ವಿಚಾರಿಸೋಕ್ಕೇನೇ ಇದೆ? ಇವಳಿಗೂ ನಮಗೂ ಇದು ಸಂಬಂಧ ಹರಿದು ಹೋಯ್ತು. ನಡೆಯ ಒಳಗೆ.
ಅಮ್ಮ, ಅಮ್ಮ,
ದಾ ಏನಂದೆ ಏನಂದೆ? ಹರಿದೋಯ್ತಾ? ಹರಿದೋಗಕ್ಕೆ ಇದೇನ್ ಹಳೆ ಬಟ್ಟೆನಾ ಅಥವಾ ಮುರಿದೋಗಕ್ಕೆ ಗುಜಲಿಲಿರೋ ಗೂಡ್ಸ? ಬಾಳಿ ಬದುಕ್ಬೇಕಾದ ಹೆಣ್ಣು. ಬೀದಿ ನಾಯಿ ಕೂಡ ತನ್ನ ಮರಿಗಳನ್ನ ಬೀದಿಲಿ ಬಿಡದೆ ತಗೊಂಡೋಗಿ ಗೂಡಲಿಟ್ಟು ಜೋಪಾನವಾಗಿ ನೋಡ್ಕೊಳ್ಳುತ್ತೆ. ನೀನೊಬ್ಬ ಮನುಷ್ಯ, ಅದು ಆಚಾರ ವಿಚಾರ ಗೊತ್ತಿರೋ ಒಬ್ಬ ಮನುಷ್ಯ. ನೀನು ನಿನ್ನ ಮಗಳನ್ನ ಬೀದಿಲಿ ಬಿಟ್ಟು ನಾಲ್ಕು ಜನ ನೋಡಿ ನಗೋ ಹಾಗೆ ಮಾಡ್ತಿದ್ಯಲ್ಲ. ತೇರಿಕ ನಿನ್ನ. ಯೋ, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಕರ್ಕೊಂಡು ಹೋಗಯ್ಯ ನಿನ್ ಮಗಳನ್ನ. ಹೋಗಮ್ಮ, ಏಯ್ ಕರ್ಕೊಂಡೋಗಯ್ಯ.
ನನಗ್ ಬುದ್ಧಿ ಹೇಳಕ್ ನೀನ್ ಯಾವನಯ್ಯ? ನಿನ್ ಕೆಲಸ ನೋಡ್ಕೊಂಡು ಹೋಗು.
ರೇ, ಸ್ವಲ್ಪ ಹಲ್ಲಿಡ್ದು ಮಾತಾಡಿ. ನಾವ್ ಯಾರು ಅಂತ ಕೇಳಿದ್ರೆ ಆಮೇಲೆ ನಮ್ ವರ್ಷ ತೋರಿಸ್ಬೇಕಾಗತ್ತೆ.
ನೀವ್ ಯಾರಾದ್ರ ನನಗೇನಯ್ಯ? ನನ್ನ ಮನೆ ವಿಷಯಕ್ಕೆ ತಲೆ ಹಾಕೋ ನೀವು ಯಾರು?
ಬೇಡಮ್ಮ ಶಾಸ್ತ್ರಿ, ನನ್ ತಲೆ ಕೆಡಿಸ್ಬೇಡ. ನನ್ ತಲೆ ಕೆಟ್ರೆ ನಿನ್ ತಲೆನ ಕಿತ್ತು ಬಾಸ್ಕೆಟ್ ಬಾಲ್ ಆಡ್ಬಿಡ್ತೀನಿ. ನಿನ್ನ
ನೋಡಿ, ಅವ್ರನ್ನೇನು ಮಾಡ್ಬೇಡಿ.
ಏನೋ ನೀನ್ ಹೇಳ್ತಾ ಇದ್ದೆ ಅಂತ ಸುಮ್ನೆ ಬಿಡ್ತಾ ಇದ್ದೀನಿ. ಇಲ್ಲ.
ಓಹೋ, ಇಲ್ಲಿವರೆಗೂ ಮುಂದುವರೆದಿದ್ದ ವಿಷಯ ಏನೇ ಮನೆ ಬಿಟ್ಟು ಹೋಗಿದ್ದು ಅಲ್ದೆ ಯಾವನೋ ಕುಲ ಗೋತ್ರ ಗೊತ್ತಿಲ್ಲದ ನಾ ಕಟ್ಕೊಂಡ್ ಬಂದು ಮನೆ ಮುಂದೆ ಗಲಾಟೆ ಮಾಡಿಸ್ತೀಯಾ?
ತೇರಿಕೆ, ನೀನ್ ಅಲ್ಪ ಬುದ್ಧಿಗೆ ಇಷ್ಟೊಂದು ಮಣ್ಣು ಹಾಕ.
ಯೋ, ನಮ್ ಬಾಸ್ ಬಗ್ಗೆ ತಪ್ಪು ಮಾತಾಡಿದ್ರೆ ಬುರುಡೆ ಪೀಸ್ ಪೀಸ್ ಮಾಡ್ಬಿಡ್ತೀನಿ. ಅವ್ರಿಗೂ ನಿಮ್ ಮಗಳಿಗೂ ಯಾವ ಕನೆಕ್ಷನ್ ಇಲ್ಲ. ಮರ್ಯಾದೆ ಕರ್ಕೊಂಡು ಹೋಗ್ತೀವಿ ಇಲ್ವೋ?
ಒಂದು ನಿಮಿಷ ಇರು, ಬರ್ತೇನೆ. ಇವಳು ನನ್ನ ಮಗಳಲ್ಲ, ನಾನು ಇವಳು ತಂದೆ ಅಲ್ಲ ಅಂತ ದರ್ಪಣ ಬಿಟ್ಟು ಮೈ ತೊಳೆದಿದ್ದಾಯ್ತು. ಇನ್ನೇನ್ ನೋಡ್ತೀಯೆ? ತೊಲಗಿ ಆಚೆ, ನಡಿಯ ಒಳಗೆ, ನಡಿಯೇ.
ಅದ್ ಯಾಕಮ್ಮ ಹಂಗ್ ಬಡ್ಕೋತಿದ್ಯಾ? ಅವ್ನ್ ಸೇರ್ಸ್ಕೊಳ್ಳಲ್ಲ ಅಂತಿದ್ದಾನೆ, ನೀನ್ ಬೀಳಲ್ಲ ಅಂತೀಯ. ನೀನ್ ಅವನ್ ಮಗಳೇ ಅಲ್ಲ ಅಂತ ಹೇಳಿ ಒಂದ್ ಬಿಂದಿಗೆ ನೀರ್ ತೆಗೆದು ಉಯ್ಕೊಂಡ್ಬಿಟ್ಟ. ಇದರಿಂದ ಏನಾಯ್ತು? ಅವನ್ ಮೈ ಮೇಲಿರೋ ಕೊಳೆ ಹೋಯ್ತು. ಆದ್ರೆ ತಂದೆ ಮಗಳ ಸಂಬಂಧ ಅನ್ನೋ ಕೊಳೆ ಹೋಯ್ತಾ?
ಈಗ ಎಲ್ಲಿ ಹೋಗ್ಲಿ, ನಾನೇನ್ ಮಾಡ್ಲಿ?
ಏನ್ ಎಲ್ಲಿ ಹೋಗ್ಲಿ, ಏನ್ ಮಾಡ್ಲಿ? ನಿಮ್ಮಪ್ಪನಿಗೆ ನಿನಗೊಂದ್ ತುತ್ತ ಅನ್ನ ಹಾಕಕ್ ಯೋಗ್ಯತೆ ಇಲ್ಲದೆ ನಿನ್ನ ಬೀದಿಗೆ ಬಿಟ್ಟ. ಆದ್ರೆ ನಮ್ಮಪ್ಪ ನಮ್ಮ ನೆತ್ತ ತಂದೆ ನಮ್ಮನ್ ಕೈ ಬಿಡ್ತಾನ? ಖಂಡಿತವಾಗ್ಲೂ ಬಿಡಲ್ಲ. ನೋಡು, ನಿನಗೆ ನನ್ನ ಮೇಲೆ ನಂಬಿಕೆ ಇದ್ರೆ ನಾನ್ ನಿನಗೆ ಅನ್ನ ಹಾಕ್ತೀನಿ, ನನ್ ಜೊತೆ ಬಾ. ನಿನಗೆ ತಾಯಿ ಹೇಳ್ತಿರೋದು, ಬಾ. ಆಯಾ ಬಾ ಬಾ.
ಖಾಲಿ ಮಾಡು,
ಮಾಡೋದಿಲ್ಲ, ಮಾಡೋದಿಲ್ಲ.
ಖಾಲಿ ಮಾಡ್ದಿದ್ರೆ ಬಿಡೋನ್ ಯಾರು? ಖಾಲಿ ಮಾಡು. ಏನ್ ಮಾಡ್ತೀನ?
ನಿನ್ ಕೈ ಸೇದಾಗ ಅವ್ರನ್ನ ಹೊಡಿತಾ ಇದೀಯಾ?
ಏ ಮುತ್ಕಿ, ಈ ಕಾಲೋನಿಲಿ ಒಂದ್ ತಲೆ ಬೀಳೋವರೆಗೂ ಆ ರೆಡ್ಡಿ ಮಾತಿಗೆ ಬೆಲೆ ಬರಲ್ಲ ಅಂತ ಕಾಣುತ್ತೆ.
ಅಯ್ಯೋ, ಹಾಗೆ ಮಾಡೋ, ನಿನ್ ಬರ್ಬಾರ್ ಬರ, ನಿನ್ ಬ್ಲೇಮ್.
ಯಾವನೊಬ್ಬ ಪೋಖ್ರಿ ನನ್ನ ಮಗ ಜೈಲಿಂದ ತಪ್ಪಿಸ್ಕೊಂಬಂದ್ ಹೇಳ್ದ ಅಂತ ಹೇಳ್ಬಿಟ್ಟು ಆ ರೆಡ್ಡಿ ಮಾತಿಗೆ ಬೆಲೆ ಕೊಡದೆ ಮತ್ತೆ ಬಂದ್ ಸೇರ್ಕೊಂಡಿದ್ದೀರಾ ನನ್ನ ಮಕ್ಕಳು. ಈಗ ನಿಮ್ಮನ್ನ ಯಾವ ನನ್ನ ಮಗ ಕಾಪಾಡ್ತಾನೋ ನಾನ್ ನೋಡ್ಕೋತೀನಿ.
ಮಾಡ್ತೀನಪ್ಪ, ಬಿಟ್ಬಿಡು.
ಖಾಲಿ ಮಾಡು ಮತ್ತೆ.
ನನ್ನ ಹತ್ರನೇ ನಿಯತ್ತಾಗಿ ದುಡಿತಾ ಇದ್ದ ನನ್ನ ಬೇಬಿನ ಕೊಂದು ಅವನ ಬಾಡಿನ ನನ್ನ ಹತ್ರನೇ ಕಳಿಸುವಷ್ಟು ಧೈರ್ಯ ಯಾರಿಗಿದೆ? ಯಾರವನು? ನನ್ನ ಎದುರಿಸಿ ನಿಂತವನು ಯಾರವನು? ಭಾಸ್ಕರ್. ಭಾಸ್ಕರ್. ಹೀಗೆ ಏಟಿನ ಸಾಯ್ಬೇಡ. ನನ್ನ ಒಂದ್ ಲೋಡ್ ಚಿನ್ನ ಎಲ್ಲಿ ಬಚ್ಚಿಟ್ಟಿದ್ಯಾ ಹೇಳು.
ಹೇಳಿದ್ರೆ ನೀನು ನನ್ನ ಬಿಟ್ಬಿಡ್ತೀಯ? ಇಲ್ಲ, ಅವಾಗ್ಲೂ ನೀನ್ ನನ್ನ ಸಾಯಿಸ್ಬಿಡ್ತೀಯ.
ಅಂದ್ರೆ ನೀನ್ ಹೇಳಲ್ಲ?
ಹೇಳಲ್ಲ. ನೀನೇನೇ ಹಿಂಸೆ ಕೊಟ್ರು ನಾನು ಹೇಳಲ್ಲ. Get lost.
ಓ ಹ್ಮ್. ಯಾವಾಗ ರೆಡ್ಡಿ ಮಾಲ್ನ ರೆಡ್ಡಿ ಅನುಭವಿಸ್ಲಿಲ್ವೋ ಅದನ್ನ ಅನುಭವಿಸಕ್ಕೆ ನೀನು ಈ ಭೂಮಿ ಮೇಲೆ ಇರಬಾರ್ದು.
ಲೇ ರೆಡ್ಡಿ, ನಿನ್ನ ತಾಕತ್ ಏನೇ ಇದ್ರು ವ್ಯವಹಾರದಲ್ಲಿ ತೋರ್ಸು. ಪ್ರಾಣ ತೆಗೆಯೋ ವಿಷಯಕ್ಕೆ ಬಂದ್ರೆ ನಿನ್ ಒಬ್ಬನ ಪ್ರಾಣ ಮಾತ್ರ ಅಲ್ಲ, ಎಲ್ಲರನ್ನ ಎತ್ಬಿಡ್ತೀನಿ. ಏಯ್, ಈ ಬಾಸ್ ಹತ್ರ ಪೋಸ್ಟ್ ತೋರ್ಸಿದ್ರೆ ನನ್ನ ಮಕ್ಕಳ ಎಲ್ಲರೂ ವಾಶ್ ಹಾಕ್ಬಿಡ್ತೀರಾ. ಕೇರ್ಫುಲ್. ಏಯ್, ಇದು ಬರೀ ಸ್ಯಾಂಪಲ್, ಅದು ಅವನ್ ಕೊಟ್ಟಿದ್ದು. ನಾನೇನಾದ್ರೂ ಶುರು ಹಚ್ಕೊಂಡ್ರೆ ಪರ್ಮನೆಂಟ್ ಆಗಿ ಸರ್ಕಾರಿ ಹಾಸ್ಪಿಟಲ್ ಅವನ್ ಕೊಂಡ್ಕೊಂಡು ಅಲ್ಲೇ ವಾಸ ಮಾಡ್ಬೇಕಾಗತ್ತೆ. ಹುಷಾರ್.
ಅದೇ ಭಾಸ್ಕರ್, ಅವನ ವಿರುದ್ಧ ಸುಳ್ಳು ಸಾಕ್ಷಿ ಹೇಳಿದ್ದಕ್ಕೆ ನಮ್ಮ ನಾಗರಾಜನ್ ನಾಲ್ಗೆನ ಜಡ್ಜ್ ಮುಂದೆ ಕತ್ತರಿಸಿ 3 ವರ್ಷ ಜೈಲ್ ಶಿಕ್ಷೆ ಒಳಗಾದವನು 3 ವಾರದಲ್ಲಿ ಹೇಗೆ ಹೊರಗೆ ಬಂದ? ಇದರಲ್ಲೇನೋ ಪೊಲಿಟಿಕಲ್ ಪ್ಲಾನ್ ಇರಬೇಕು.
ಏ ಮುದ್ಕ, ಭಾಸ್ಕರ್ ಅನ್ನೋರು ಯಾರಲ್ಲಿ?
ದೀನ್ ದಯಾಳು, ನಿಮ್ಮನ್ನೇ ಕೇಳ್ತಾ ಇರೋದು, ಭಾಸ್ಕರ್ ಎಲ್ಲಿ?
ಮಾದೇವಪ್ಪ, ಮರ್ಯಾದೆನ ಕೇಳಿದ್ರೆ ಬಾಯಿ ಬಿಡಲ್ಲ, ನಾಲ್ಕು ಒದ್ದು ಬಾಯಿ ಬಿಡಿಸು. ಏನ್ ಮಾದೇವಪ್ಪ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ? ಆ ರೌಡಿ ಕೊಡೋ ಎಂಜಿಲ್ ದುಡ್ಡು ತಿಂದು ನಿನ್ ಬಾಯಿ ಮುಚ್ಚೋಯ್ತಾ? ಆ ಕದಿ ಮೇಲೆ ಅದನ್ನ ನೋಡು.
ಯೋ ಇನ್ಸ್ಪೆಕ್ಟರ್, ಯಾರನ್ನ ಕದೀಮ ಅಂತ ಇದೆಯಾ? ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು.
ಏಯ್, ಪೊಲೀಸ್ ಇನ್ಸ್ಪೆಕ್ಟರ್ಗೆ ಏನೋ ತಾನು ಅಂತ ಮರ್ಯಾದೆ ಇಲ್ಲದೆ ಮಾತಾಡ್ತೀಯಾ? ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಮೂಳೆ ಮೂಳೆ ಎಣಿಸ್ಬಿಡ್ತೀನಿ ಮಗನೇ, ಹುಷಾರ್.
ಏಯ್, ಏನು?
ಏ, ಯೂನಿಫಾರ್ಮ್ ನಲ್ಲಿ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡ್ತು ಅಂತಂದ್ರೆ ಸಾಯೋವರೆಗೂ ಕಂಬಿ ಅಂಟಿಸ್ಬೇಕಾಗತ್ತೆ.
ಮಾದೇವಪ್ಪ, arrest him.
ಏಯ್ ರೇ, ನೆಲ್ಲೆಸ್ರೆ ರೇ, ನೆಲ್ಲೆಸ್ರೆ, ಒಳ್ಳೆ ಕಿರಿಕ್ ನಿಮ್ದು. ಭರತ್,
ಏಯ್, ನೀವ್ಯಾರು?
ನೀವು ಯಾರನ್ನ ಹುಡ್ಕೊಂಬಂದ್ರು ಅವನೇ ನಾನು. ನನ್ನ ಹೆಸರು ಭಾಸ್ಕರ್ ಅಂತ. ಜನ ನನಗೆ ಹೆದರ್ಕೊಂಡು ನನ್ನ ಬಾಸ್ ಅಂತ ಕರೀತಾರೆ.
ಮಾದೇವಪ್ಪ,
ಸರ್.
ಇವನೇನಾ ಭಾಸ್ಕರ್?
ಹೌದು ಸರ್.
Arrest him.
ಹತ್ತೇರಿಕೆ ಯಾರ್ರೀ ನೀವು? ನಿಮ್ಗೇನಾದ್ರೂ ಸ್ವಲ್ಪ ಕಡಿಮೆನಾ? ಯಾರನ್ನ ನೋಡಿದ್ರು ಅರೆಸ್ಟಿಮ್ ಅರೆಸ್ಟಿಮ್. ಅದಿರ್ಲಿ, ಹಾ, ನನ್ನನ್ನು ಅರೆಸ್ಟ್ ಮಾಡೋ ಕಾರಣ ಏನು?
ಈ ಕಾಲೋನಿನಲ್ಲಿ ಬೇಬಿ ಅನ್ನೋ ರೌಡಿ ಕೊಲೆ ಆಗಿದೆ, ಅದಕ್ಕೆ ಸಂಬಂಧವಾಗಿ ನಿನ್ನ ಮೇಲೆ ಅರೆಸ್ಟ್ ವಾರೆಂಟ್ ಇದೆ.
ಅದೇ ಕೇಸಿನ ಆಂಟಿಸಿಪೇಟರಿ ಬೇಲ್ ನನ್ನ ಬಗಲಲ್ಲಿದೆ.
ಸಾಕ? ಇಲ್ಲಿ ಬಂದವ್ರ ಹತ್ರ ಸುಂಕ ವಸೂಲಿ ಮಾಡಿ ನನ್ಗೆ ಅಭ್ಯಾಸ ಇಲ್ಲ. ತಾವು ದಯವಿಟ್ಟು.
ಸರ್, ಒಂದ್ ನಿಮಿಷ. ಈ ಹುಡುಗಿ ಇದಕ್ಕೂ ಮೊದಲು ವೇಶ್ಯವಾಟಿಕೆಯಲ್ಲಿದ್ದವಳು. ಅವಳನ್ನ ಇಲ್ಲಿ ಕರ್ಕೊಂಡು ಬಂದು ನೀನು ವ್ಯವಹಾರ ನಡೆಸ್ತಾ ಇದ್ದೀಯ.
ಇದೇ ಮಾತನ್ನ ಇನ್ಯಾರಾದ್ರೂ ಆಡಿದ್ರೆ ನಡೆಯೋ ಕಥೆನೆ ಬೇರೆ.
ಇದ್ದದ್ದಿದ್ದಾಗ ಹೇಳಿದ್ರೆ ಎಲ್ರು ಹೀಗೆ ಆಡೋದು.
ಏನ್ರಿದೆ ಸಾಕ್ಷಿ ನಿಮ್ಮ ಹತ್ರ?
ನೀನೊಬ್ಬ ರೌಡಿ, ಅವಳೊಬ್ಬ ವೇಶ್ಯೆ.
ಮತ್ತೆ
ತಂದೆ ಸಮಾನವಾಗಿರೋ ನೀವು ಒಂದು ಹುಡುಗಿನ ಹಿಂದೆ ಮುಂದೆ ತಿಳಿದೆ ಹೇಗ್ ಸಾರ್ ವೇಷ ಅಂತ ಕರಿತೀರಾ? ಇದೇನಾ ನಿಮ್ ಕಾನೂನು?
ನೋಡಮ್ಮ, ಕಾನೂನು ಬಗ್ಗೆ ಮಾತಾಡೋಕೆ ನಿನಗೆ ಯಾವ ಹಕ್ಕು ಇಲ್ಲ ತಾಯಿ.
ಯಾಕಿಲ್ಲ? ಕಾನೂನು ಹೆಸರು ಹೇಳ್ಕೊಂಡು ವಿಚಾರಣೆ ಮಾಡದೆ ಆಪಾದನೆ ಹೊರಿಸ್ತಿದಿರಲ್ಲ, ಇದು ಸರಿನಾ?
ಸಮಾಜದಲ್ಲಿ ಹೆಣ್ಣಿಗೆ ಗೌರವ ಕೊಡಬೇಕು, ಹೆಣ್ಣಿಗೆ ಸಮಾನತೆ ಕೊಡಬೇಕು, ಹೆಣ್ಣಿಗೆ ಆದ್ಯತೆ ಕೊಡಬೇಕು ಅಂತ ಸರ್ಕಾರ ಬಡ್ಕೊಳ್ತಾ ಇದೆ. ಆದ್ರೆ ನೀವೇನ್ ಕೊಟ್ರಿ? ಸೂಳೆ ಅನ್ನೋ ಪಟ್ಟ ಕೊಟ್ರಿ. ಬಾಳಿ ಬದುಕಬೇಕಾಗಿದ್ದು ಒಂದು ಹೆಣ್ಣಿನ ಬಾಳನ್ನೇ ಹಾಳು ಮಾಡ್ಬಿಟ್ರಿ. ನನಗೇನಾಯ್ತು ಅಂತ ಯಾರಾದ್ರೂ ವಿಚಾರಿಸಿದ್ರ? ಕೆಲ್ಸ ಕೊಡಿಸ್ತೀನಿ ಅಂತ ಕರ್ಕೊಂಡು ಹೋದ ದಲ್ಲಾಳಿ ನನ್ನನ್ನ ವ್ಯವಹಾರದ ಮನೆಗೆ ಮಾರ್ಬಿಟ್ಟ. ಅದೇ ಸಮಯಕ್ಕೆ ಬಂದು ನೀವು ನನ್ನನ್ನು ಸೇರಿಸಿ ಅರೆಸ್ಟ್ ಮಾಡಿದ್ರಿ. ನಾನು ಎಷ್ಟೇ ಕೇಳ್ಕೊಂಡ್ರು ನಿಮ್ಮ ಕಿವಿ ಕೇಳಿಸ್ಲಿಲ್ಲ. ಕೋರ್ಟು ದಂಡ ಹಾಕ್ತು. ಸಮಾಜ ನನ್ನನ್ನು ಸೂಳೆ ಅಂತ ಕರೀತು. ಈ ಮುಖ ಹೊತ್ಕೊಂಡು ಮನೆಗೆ ಹೋಗೋದು ಹೇಗೆ ಅಂತ ಯೋಚನೆ ಮಾಡಿದೆ. ಸ್ಮಗ್ಲಿಂಗ್ ದೊರೆ ನನ್ನನ್ನ ಕಿಡ್ನಾಪ್ ಮಾಡಿ ದುಬೈಗೆ ಪಾರ್ಸೆಲ್ ಮಾಡ್ದ. ನನ್ನ ಬಾಳು ಮುಗಿದು ಹೋಯಿತು ಅನ್ನೋ ಸಮಯದಲ್ಲಿ ದೇವರ ಹಾಗೆ ಬಂದು ನನ್ನನ್ನ ಕಾಪಾಡಿದ್ರು. ನನ್ನನ್ನ ನನ್ನ ಮನೆಗೆ ಕರ್ಕೊಂಡು ಹೋದ್ರು. ಹೆತ್ತ ತಂದೆನೇ ನನ್ನನ್ನ ಮನೆಗೆ ಸೇರಿಸದೆ ಆಚೆ ಕಳಿಸ್ಬಿಟ್ಟ. ಆ ಸಮಯದಲ್ಲಿ ನನಗೆ ಆಶ್ರಯ ಕೊಡೋಕೆ ನೀವು ಬಂದ್ರ? ಈ ಸಮಾಜ ಬಂತ? ಯಾರು ಬಂದ್ರು? ನನ್ನನ್ನ ಒಂದು ಹೆಣ್ಣು ಅನ್ನೋ ಗೌರವ ಕೊಟ್ಟು ಬದುಕೋಕೆ ಆಶ್ರಯ ನೀಡಿ ಅನ್ನ ಕೊಟ್ಟವರು ಈ ಭಾಸ್ಕರ್. ಇದುವರೆಗೂ ನನ್ನನ್ನವರು ಕೆಟ್ಟ ದೃಷ್ಟಿಯಲ್ಲಿ ನೋಡ್ದವರಲ್ಲ, ನನ್ನ ಮೈ ಮುಟ್ತವ್ರಲ್ಲ. ಇಂಥವ್ರ ಮೇಲೆ ಆಪಾದನೆ ಹೊರಿಸಿ ಅರೆಸ್ಟ್ ಮಾಡಕ್ ಬಂದಿದ್ದೀರಾ? ನಿಮ್ಗೆ ನಿಜವಾದ ತಪ್ಪಿತಸ್ಥರು ಬೇಕು ಅಂದ್ರೆ ಅರೆಸ್ಟ್ ಮಾಡಿ ಆ ಏಜೆಂಟ್ನ, ಅರೆಸ್ಟ್ ಮಾಡಿ ಆ ಸ್ಮಗ್ಲರ್ನ, ಅರೆಸ್ಟ್ ಮಾಡಿ ನನ್ನ ಹೆತ್ತ ತಂದೆನ. ಕರ್ತವ್ಯಕ್ಕೆ ಅಂತ ಹಾಕಿರೋ ಈ ಕಾಕಿ ಬಟ್ಟೆನ ಕಪ್ಪು ಮಾಡಬೇಡಿ. ನ್ಯಾಯ ಎಲ್ಲಿದೆ ಅಂತ ನಿಮ್ಮ ಕಣ್ಣು ತೆರೆದು ನೋಡಿ.
ನೀ ಏನೇ ಹೇಳಿದ್ರು ಒಂದು ಒಂಟಿ ಹೆಣ್ಣು ನಿನ್ ಜೊತೆ ಸಂಸಾರ ಮಾಡೋದು ಅನುಮಾನಕ್ಕಾಸ್ಪದ ಕೊಡುತ್ತೆ ತಾಯಿ.
ಭಾಸ್ಕರ್, ನಿಮ್ಗೆ ನನ್ನ ಕಥೆಯೆಲ್ಲ ಹೇಳ್ದೆ. ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ರೆ, ನಾನು ನಿಮಗೆ ಯೋಗ್ಯಳು ಅಂತ ಅನ್ಸಿದ್ರೆ, ನನ್ನ ಹಣೆಗೆ ಒಂದು ಬೊಟ್ಟಿಟ್ಟು ನನ್ನನ್ನು ನಿಮ್ಮ ಹೆಂಡತಿ ಅಂತ ಸ್ವೀಕರಿಸಿ.
ನನ್ನ ತಂದೆನೇ ಆಗಿರ್ಲಿ, ನಿನ್ ತಂದೆನೇ ಆಗಿರ್ಲಿ, ಅಥವಾ ಈ ಸಮಾಜನೇ ಆಗಿರ್ಲಿ, ಯಾರು ಒಪ್ಪದೆ ಹೋದ್ರು ನಾನು ನಿನ್ನ ಹೆಂಡತಿಯಾಗಿ ಸ್ವೀಕರಿಸ್ತೀನಿ. ಗಾಯತ್ರಿ, ಬಾಯಿ ಕಡೆ. ಫಾದರ್, ಒಂದ್ ನಿಮಿಷ ಬಾಮ್ಮ ಇಲ್ಲಿ. ಸಮಾಜದಲ್ಲಿ ನಾನು ಮಾಡಿದ ಒಂದು ಒಳ್ಳೆ ಕೆಲಸ ಅಂತ ನಿನ್ಗೆ ಅನ್ಸಿದ್ರೆ ಈ ಅಕ್ಕಿ ಕಾಳನ್ನ ನಮ್ಮ ತಲೆ ಮೇಲೆ ಹಾಕ್ಬಿಟ್ಟು ಆಶೀರ್ವಾದ ಮಾಡು. ಇಲ್ಲ, ನಾವು ಬಾಳೋದು ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಈ ಮಣ್ಣು ತೆಗೆದು ನಮ್ಮ ತಲೆ ಮೇಲೆ ಹಾಕ್ಬಿಟ್ಟು ಹೋಗು.
ಮಾಧವಯ್ಯ
ಸರ್,
ಬನ್ನಿ ಹೋಗೋಣ.
ಸರಿ ಸರ್.
ಅಜ್ಜ, ಅಜ್ಜಿ, ನಾನೇನಾದ್ರೂ ತಪ್ಪು ಮಾಡ್ಬಿಟ್ನಾ?
ಛೇ ಛೇ, ನೀನ್ ಮಾಡಿರೋ ಕೆಲಸನ ಸಮಾಜನೇ ಕೊಂಡಾಡ್ಬೇಕಪ್ಪ. ತಗೊಳ್ಳಿ ತಗೊಳ್ಳಿ, ಎಲ್ಲರೂ ಅಕ್ಕಿ ಕಾಳು ತಗೊಳ್ಳಿ ತಗೊಳ್ಳೆ.